ನಾನು ಸೌಮ್ಯ ಸತೀಶ್. ಪ್ರಾಮಾಣಿಕ ಸ್ವಚ್ಛ ರಾಜಕಾರಣಕ್ಕೆ ಜನಬೆಂಬಲ. ಕೆಆರ್ಎಸ್ ಪಕ್ಷದ ಕೈ ಹಿಡಿಯಲಿರುವ ಚಿಕ್ಕನಾಯಕನಹಳ್ಳಿ ಮತದಾರ. ನಿರಂತರವಾಗಿ ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸಿದ ಪಕ್ಷಕ್ಕೆ ಅತಿ ಹೆಚ್ಚಿನ ಜನಬೆಂಬಲ. ಸಾರ್ವಜನಿಕರು ಕೆಆರ್ಎಸ್ ಪಕ್ಷವನ್ನು ಅಧಿಕಾರಕ್ಕೆ ತರಲು ಸ್ವಯಂ ಪ್ರೇರಿತರಾಗಿ ಪ್ರಚಾರಕ್ಕೆ ಇಳಿದಿದ್ದಾರೆ. ಸ್ವಚ್ಛ, ಪ್ರಾಮಾಣಿಕ, ಜನಪರ ಕೆಲಸಗಳಿಂದ ಜನರ ವಿಶ್ವಾಸ. ಈ ಬಾರಿ ಕೆಆರ್ಎಸ್ಗೆ ಜನಾಧಿಕಾರ ನೀಡಲು ಮತದಾರರ ನಿರ್ಧಾರ.
ಇವತ್ತು ನೋಡಿ, ಈ ಒಕ್ಕೂಟ ಸರ್ಕಾರಗಳು ನಾಡು, ನುಡಿ, ಗಡಿ, ಜಲದ ವಿಚಾರವಾಗಿ ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣವನ್ನು ನಮ್ಮ ಪಾಲನ್ನು ನಮಗೆ ಕೊಡೋದ್ರಲ್ಲಿ ಮೀನಮೇಷವನ್ನು ಎಣಿಸ್ತಾ ಇದೆ. ಇವತ್ತು ಸರ್ಕಾರಿ ಸಂಸ್ಥೆಗಳನ್ನ ಖಾಸಗಿಯವರಿಗೆ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಇವತ್ತಿದೇ ನಮ್ಮ SBI bank ಅಲ್ಲಿ ಹೋದ್ರೆ ಸ್ಟಾಫ್ ಇಲ್ಲ, ಸರಿಯಾದ ರೀತಿ ಕೆಲಸ ಆಗಲ್ಲ. ಆದ್ರೆ ಕೆಲವೊಂದ್ಸಲ ಹಾಕಿದ್ರೆ ಹಿಂದಿ ವಾಲಾಗಳು ಬರ್ತಾರೆ. ಸ್ಥಳೀಯದಲ್ಲಿ ಯಾಕೆ ಇವತ್ತು ಆ ಬ್ಯಾಂಕ್ ಅಲ್ಲಿ ಕೆಲಸ ಮಾಡುವಂತ ಅಂತಲ್ಕೆರೆಯಲ್ಲಿಲ್ವಾ? ಬಂಧುಗಳೇ, ಇವತ್ತು ಈ KSRTC, BMTC ಬಸ್ಸನ್ನು ಸಹ ಖಾಸಗೀಕರಣ ಮಾಡಕ್ ಹೊರಟಿದ್ದಾರಂತೆ ಟಾಟಾ, ಅಂಬಾನಿ, ಬಿರ್ಲಾ ಅಂತವ್ರಿಗೆ ಮಾಡ್ಲಿಕ್ಕೆ. ಸಬ್ಬೇನಲ್ಲಿಗೆ ಕಳೆದ 8 ತಿಂಗಳಿಂದ ಬಸ್ ಇರ್ಲಿಲ್ಲ. ಅದೇ ಸರ್ಕಾರಿ ಸಂಸ್ಥೆ ಆಗಿದ್ಕೆ ನಾವು ಹೋಗಿ ಅರ್ಜಿ ಕೊಟ್ವಿ, ನಮ್ಮೂರಿಗೆ ಬಸ್ ಇಲ್ಲ ಸ್ವಾಮಿ, ನಾವು 5-6 ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕಾಗುತ್ತೆ, ಅನ್ನಿಕೆರೆ ಬಂದು ಕನಿಷ್ಠ ಪಕ್ಷ 3 ಕಿಲೋಮೀಟರ್ ಆಗುತ್ತೆ, ನಮಗೆ ಬಸ್ ಬೇಕು, ಬಸ್ ಕೊಡಿ ಅಂತ. ಅವರು ಸರ್ಕಾರಿ ಸಂಸ್ಥೆ ಆಗಿದ್ಕೆ ನಮ್ಮ ಅರ್ಜಿಗೆ ಸ್ಪಂದಿಸಿ ನಮ್ಮೂರಿಗೆ ಬಸ್ ಬಿಟ್ರು. ಅದೇ ಬಸ್ ಖಾಸಗೀಕರಣ ಆಗಿ ಅಂಬಾನಿದ ಟಾಟಾದ ಆಗಿದ್ರೆ ನಮಗೆ ಬಸ್ ಬಿಡ್ತಾ ಇದ್ರ? ನೋಡಪ್ಪ, ಅಲ್ಲಿ ಕಲೆಕ್ಷನ್ ಆಗಲ್ಲ, ನಾವು ಬಸ್ ಕೊಡಕ್ ಆಗಲ್ಲ ಅಂತ ಹೇಳ್ತಾ ಇದ್ರು. ಅದೇ ರೀತಿ ಇವತ್ತು MSS ಅಲ್ಲೆಲ್ಲ ಯಾವುದೇ KEB ಇವತ್ತು ಕಾಂಟ್ರಾಕ್ಟ್ ಗುತ್ತಿಗೆದಾರಿದ್ದಾರೆ. ಬಂಧುಗಳೇ, ಇಷ್ಟೇ ಯಾಕೆ, ನಮ್ಮ ಸ್ವಂತ ನಮ್ಮ ನೀರಿಗೆ ನಾವು ದುಡ್ಡು ಕಟ್ತಾ ಇದೀವಿ ಇವತ್ತು. ಇವತ್ತು ಒಕ್ಕೂಟ ಸರ್ಕಾರಗಳು JJM ಅಂತ ಯೋಜನೆಗಳನ್ನು ತಂದು ಅವ್ರನ್ನ ಕಾಂಟ್ರಾಕ್ಟರ್ ಕೊಟ್ಟು ಇಷ್ಟು ವರ್ಷದ ಸ್ವತಂತ್ರ ಪೂರ್ವದಿಂದಲೂ ನಾವು ನಮ್ಮ ಕುಡಿಯೋ ನೀರು ದುಡ್ಡು ಕಟ್ಟಿರ್ಲಿಲ್ಲ. JJM ಅಂತ ಯೋಜನೆಗಳು ತಂದು ಮನೆ ಮುಂದೆ ನಲ್ಲಿ ಹಾಕಿ ಮೀಟರ್ ಹಾಕಿದ್ರೆ ಕೆಲವೇ ದಿನದಲ್ಲಿ ಮೀಟರ್ಗೆ ದುಡ್ಡು ವಸೂಲಿ ಮಾಡಕ್ ಬರ್ತದೆ, ನಮ್ಮ ದುಡ್ಡು ನಾವೇ ನಾವು ಬಿಲ್ ಕಟ್ಟಬೇಕು. ಯೋಚನೆ ಮಾಡಿ. KRS ಪಕ್ಷ ಪ್ರಾದೇಶಿಕವಾದ ಪಕ್ಷ, ಪ್ರಾದೇಶಿಕವಾದ ಪಕ್ಷ, ನಾಡು ನುಡಿ ಜಲ ಗಡಿ ರಕ್ಷಣೆಗಾಗಿ ನಿಂತಿರೋ ಪಕ್ಷ, ಸಾರ್ವಜನಿಕರಿಗೆ ಸ್ಪಂದಿಸ್ತಾ ಬರ್ತಾ ಇರ್ತಕ್ಕಂಥ ಪಕ್ಷ. ದಯಮಾಡಿ ಈ ಬಾರಿ ನಿಮ್ಮ ಓಟು KRS ಪಕ್ಷಕ್ಕೆ ಕೊಡಿ. KRS ಪಕ್ಷ ಅಂದಿನಕೆರೆಯಲ್ಲಿ ಸೋತ್ರೆ ನಿಜವಾಗ್ಲೂ KRS ಪಕ್ಷ ಸೋಲಾಗಲ್ಲ ಅದು, ಈ ನಮ್ಮ ಅಭ್ಯರ್ಥಿಯ ಸೋಲು ಆಗಲ್ಲ ಅದು. ಇವತ್ತೇನ್ ಅಂದಿನಕೆರೆಯಲ್ಲಿ ಡಿಗ್ರಿ BCom ಮಾಡ್ಕೊಂಡು ಹೈಯರ್ ಡಿಗ್ರಿ ಹೈಯರ್ ಕ್ವಾಲಿಫಿಕೇಶನ್ ಮಾಡ್ಕೊಂಡು ಯಾವುದೋ ಖಾಸಗಿ ಸಂಸ್ಥೆನಲ್ಲಿ ಕೆಲಸ ಮಾಡ್ತಿದ್ರು ಅಂತಕ್ಕಂಥ ನಿರುದ್ಯೋಗ ಯುವಕ ಯುವತಿಯರ ಸೋಲಾಗುತ್ತೆ, ಪ್ರಬುದ್ಧ ನಾಗರಿಕರ ಸೋಲಾಗುತ್ತೆ. ಇವತ್ತು ಎಷ್ಟೋ ಜನ ಈ ಅಂತ ಅಷ್ಟೊಂದು ಉನ್ನತ ಮಟ್ಟದ ವಿದ್ಯಾಭ್ಯಾಸ ಮಾಡ್ಕೊಂಡು ವ್ಯಾಸಂಗ ಮಾಡಿ ಬೆಂಗಳೂರಂತ ಪಟ್ಟಣಕ್ಕೆ ವಲಸೆ ಹೋಗಿದ್ದೀರಾ. ಯಾಕೆ? ಎಲ್ಲದನ್ನೂ ಸಹ ಖಾಸಗೀಕರಣ ಮಾಡ್ಕೊಂಡು ಇವತ್ತು ಅಧ್ವಾನ ಮಾಡಿದ್ದಾರೆ ಕೇಂದ್ರ ಒಕ್ಕೂಟ ಸರ್ಕಾರಗಳು.
ಸ್ಥಳೀಯವಾಗಿ ಇವತ್ತು ಉದ್ಯೋಗಗಳನ್ನ ಕೊಡಕ್ ಆಗ್ಲಿಲ್ಲ, ಆಗಲ್ವಾ? ನಮ್ದು ಸಂಪತ್ಭರಿತವಾದ ರಾಜ್ಯ ಕರ್ನಾಟಕ, ಅಂಧನಕೆರೆ ಸಂಪನ್ಮೂಲವಾದ ಒಂದು ಹೋಬಳಿ. ಇದು ಯಾವ್ದೋ ಮಟ್ಟದಲ್ಲಿ ಇರ್ಬೇಕಾಗಿತ್ತು ಇವತ್ತು, ಆದ್ರೂ ಈ ಮಟ್ಟದಲ್ಲಿದೆ. ಯಾಕೆ ಎಲ್ಲ ವಲಸೆ ಹೋಗ್ತಾ ಇದ್ದಾರೆ ಬೆಂಗಳೂರು ಅಂತ ಪಟ್ಟಣಗಳಿಗೆ? ಅಲ್ಲಿ ದುಡ್ದು ಅಲ್ಲಿ ಓನರ್ಗಳಿಗೆ ಬಾಡಿಗೆ ಕಟ್ಟಿ ಅಲ್ಲಿ ಜೀವನ ಮಾಡ್ಕೊಂಡ್ ಬರೋತ್ತಿಗೆ ಅವ್ರ ಜೀವನ ಮುಗಿದೋಗುತ್ತೆ. ಅದೇ ಇವತ್ತು ಅಂದನಕೆರೆ ಹೋಬ್ಳಿಲಿ ಎಷ್ಟು ಲೀಟರ್ ಹಾಲಾಗುತ್ತಪ್ಪ? ಸಾವಿರಾರು ಲೀಟರ್ ಹಾಲಾಗ್ತಿತ್ತು ಇವತ್ತು ಅಂದನಕೆರೆ ಹೋಬ್ಳಿನಲ್ಲಿ. ಇವತ್ತಿಲ್ಲಿರ್ತಕ್ಕಂಥ PDO ಏನು ಗ್ರಾಮ ಗ್ರಾಮ ಅಭಿವೃದ್ಧಿ ಅಧಿಕಾರಿ ಅಂತ ನಾವು ವೀಲ್ ಚೇರ್ ತಿರುಗಿಸಿ ಕುಂಡ್ರಿಸಿರಿ PDO. ಅವನು ಮನಸ್ಸು ಮಾಡಿದ್ರೆ ಇವತ್ತು ಇಲ್ಲಿನ ನಿರುದ್ಯೋಗ ಸಮಸ್ಯೆನ ಬಗೆಹರಿಸಬಹುದಾಗಿತ್ತು. ಆದ್ರೆ ಕಿಂಚಿತ್ತು ಅವ್ರಿಗೆ ಈ ಏನು ಅಲ್ಲಿವರೆಗೂ ಯಾಕಪ್ಪ ಇಲ್ಲಿರ್ತಕ್ಕಂಥ ಒಂದು ಬಾರನ್ನ ಸ್ಥಳಾಂತರ ಮಾಡಿ ಅಂತ ಹೇಳಿ ಅರ್ಜಿ ಕೊಟ್ಟು 8 ತಿಂಗಳಾಯ್ತು, ಇನ್ನು ಮೀಟಿಂಗ್ ಅಲ್ಲೇ ಕೊಟ್ಟಿಲ್ವಂತೆ ಅವರಪ್ಪ. ಈ ಚುನಾವಣೆ ಮುಗಿದ ಮೇಲೆ ಅಂದನಕೆರೆ ಜನತೆಗೆ ಇದೇ ಮಾತು ಹೇಳ್ತೀವಿ, ಚುನಾವಣೆ ಮುಗಿದ ಮೇಲೆ ಉಪವಾಸ ಸತ್ಯಾಗ್ರಹ ಮಾಡಿ ಆದ್ರೂ ಸರಿ ಇಲ್ಲಿರ್ತಕ್ಕಂಥ ಬಾರನ್ನ ಸ್ಥಳಾಂತರ ಮಾಡುತ್ತೇವೆ ನಾವು. ಬೆಳಿಗ್ಗೆ 5 ಗಂಟೆಗೆ ಅಂದನಕೆರೆ ಹೋಬ್ಳಿನಲ್ಲಿ ಕುಡಿಯಕ್ಕೆ ಶುದ್ಧವಾದ ನೀರು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಉತ್ತಮವಾಗಿ ಗುಣಮಟ್ಟದ ಹಾಲು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ 6 ಗಂಟೆಗೆ. ಆದ್ರೆ ಸಾರ್ವಜನಿಕರು ದಿನನಿತ್ಯ ಆದ ಫೋನ್ ಮಾಡ್ತಿದಾರೆ ನಮ್ಗೆ, ಎಣ್ಣೆ ಮಾಡ್ತಿದಾರಲ್ಲ, 6 ಗಂಟೆಗೆ ಕುಡಿತಾ ಇದ್ದಾರೆ, ಗಾರೆ ಕೆಲ್ಸಕ್ಕೆ ಹೋಗೋ ಹುಡುಗರು 6 ಗಂಟೆಗೆ ಕುಡಿತಾರೆ, ಕೆಲ್ಸಕ್ಕೆ ಹೋಗಲ್ಲ, ಅವ್ರ ಆರೋಗ್ಯ ಸ್ಥಿತಿ ಏನಾಗಬೇಕು ಅಂತ. ಇವನ್ನೆಲ್ಲ ಪೊಲೀಸ್ ಇಲಾಖೆ ಕೊಟ್ಟರು ಇವತ್ತು ಕಣ್ಮುಚ್ಕೊಂತಿದೆ. ದಾರಿ ಹೋಗ್ರು, ಗಾರೆ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು, ಪೇಂಟ್ ಕೆಲಸ ಹೋಗೋರು, ರೋಡಲ್ಲಿ ಬೈಕ್ ಹೋಗ್ತೀರಾ, ಬೈಕ್ ಹಿಡಿದು 100-200 ವಸೂಲಿ ಮಾಡ್ಕೊಂಡು ಹೋಗ್ತಾರೆ ಪೊಲೀಸ್ನವರು. ಯಾಕೆ ಅವ್ರಿಗೆ ಅಕ್ರಮ ಮದ್ಯ ಮಾರಾಟವನ್ನು ತಡಲಿಕ್ಕೆ ಅವ್ರಿಗೆ ತಾಕತ್ತಿಲ್ಲ? ಪ್ರತಿಯೊಂದನ್ನು ಕೇಳ್ತೀವಿ, ಇದು ಕೇಳಬೇಕು, ಈ ಪ್ರಶ್ನೆ ಮಾಡ್ಬೇಕು. ಅದು ಬೇಕಾಗಿರೋದೇನು? ನಿಮ್ಮ ಬಲ, ನಿಮ್ಮ ಮತ ಒಂದೇ. KRS ಪಕ್ಷ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ದಯಮಾಡಿ KRS ಪಕ್ಷಕ್ಕೆ ಮತವನ್ನು ಹಾಕಿ. ಈ ಬರ್ತಕ್ಕಂಥ ರಾಷ್ಟ್ರೀಯ ಪಕ್ಷಗಳು 5 ವರ್ಷಕ್ಕೊಮ್ಮೆ ಬಂದೋಗೋರು. ಇವತ್ತು ಕೇವಲ ಬರೀ 40 ರೂಪಾಯಿನಲ್ಲಿ ಸೊಪ್ಪು ಮಾಡ್ಕೊಂಡ್ ಬರ್ಬೋದು. ಪಂಚಾಯತಿಗೆ ಹೋದ್ರೆ ಸಾವಿರಾರು ರೂಪಾಯಿ ಸುಲಿಗೆ ಮಾಡ್ತಾ ಇದ್ದಾರೆ. ನಾಡ್ ಕಚೇರಿಗೆ ಹೋದ್ರೆ ಒಂದು ವಾರದಲ್ಲಿ ಕೆಲಸ ಮಾಡ್ಕೊಡ್ಬೇಕು. ಇವತ್ತು ಅದನ್ನ ಒಂದು ವರ್ಷಾಂಗಟ್ಲೆ ಹೇಳ್ಕೊಂಡು ಹೋಗಿದ್ದಾರೆ. ಕರೆಕ್ಟ್ ಆಗಿ 6 ತಿಂಗಳಿಂದ ಸೆಕ್ರೆಟರಿ ಆಗ್ಲಿ, ಉಪ ತಹಸೀಲ್ದಾರ್ ಆಗ್ಲಿ ಇಲ್ದಂತ ಪರಿಸ್ಥಿತಿ ಅಂದನಕೆರೆ ನಲ್ಗೋಗಿತ್ತು. ಪ್ರತಿಯೊಂದಕ್ಕೂ ಚಿಕ್ಕನಾಗ್ನಲ್ಲಿ ಹೋಗ್ಬೇಕಾಗಿತ್ತು. ಅರ್ಜಿ ಮೇಲೆ ಅರ್ಜಿ, ಅರ್ಜಿ ಮೇಲೆ ಅರ್ಜಿ ಬರೀತಾ ಟಿವಿ ನ್ಯೂಸ್ ಕೊಡ್ತಾ AC ಅವ್ರಿಗೆ ನಾವು ಸತ್ಯಾಗ್ರಹ ಮಾಡ್ತೀವಿ, ಶಾಮಿಯಾನ ಹಾಕೊಂಡು ಕುತ್ಕೊಂತೀವಿ ಅಂತ ಎದ್ರಿ ಹೇಳ್ಕೊಂಡು ನಾವು ಮನವಿ ಮಾಡ್ಕೊಂಡು ಇವತ್ತು ಎಲ್ಲಾ ಅಧಿಕಾರಿಗಳು ಈಗ ನಾಡ್ ಕಚೇರಿನಲ್ಲಿ ಸಿಗ್ತಾ ಇದ್ದಾರೆ. ಇಂತ ಒಳ್ಳೆ ಕೆಲಸ ಮಾಡ್ತಾ ಬಂದಿರುವಂತ ಪಕ್ಷ KRS ಪಕ್ಷ. ದಯವಿಟ್ಟು KRS ಪಕ್ಷಕ್ಕೆ ಓಟ್ ಹಾಕೋದ್ರಿಂದ ನಿಮ್ಮ ಮಕ್ಕಳ ಒಂದು.